ಅವ್ರಿಗೆ ಕರಗತ ಸಾವಿನ ಮನೆಯಲ್ಲಿ ರಾಜಕೀಯ ಮಾಡೋದು ಅವ್ರಿಗೆ ಕರಗತ ಇದು ಮುಗಿದ್ಮೇಲೆ ಇಲೆಕ್ಷನ್ ಮುಗಿದ್ಮೇಲೆ ಇವತ್ತನೇ ಹೇಳ್ತೀನಿ ನಾನು ಬರೆದಿಟ್ಕೊಳ್ಳಿ ಸರ್ಕಾರ ನೇಹಾ ಹಿರೇಮ್ ಯಾಕಂದ್ರೆ ನಮ್ಮ ಕಾರ್ಪೋರೇಟ್ರ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟ್ರು ಅವರ ಕುಟುಂಬದ ಬೆನ್ನಿಗೆ ಇವತ್ತು ನಿಂತಿದ್ದೀನಿ ನಾಳೆನೂ ನಿಲ್ತೀನಿ ಇನ್ ಹತ್ತು ವರ್ಷ ಹೋದ್ಮೇಲೂ ನಾನು ಅವರು ಮನೆಯ ಒಬ್ಬ ಸಹೋದರಿಯಾಗಿ ನಿಂತಿನಿ ಆದರೆ ಬಿ ಜೆ ಅವರು ಬರೆದಿಟ್ಕೊಳ್ಳಿ ಇವತ್ತು ಹೇಳ್ತೀನಲ್ಲ ಇಷ್ಟೆಲ್ಲ ಹೇಳ್ತಾ ಇದಾರಲ್ಲ ಈಗ ಇಷ್ಟೊಂದು ಅಹ್ ಅವ್ರಿಗೆ ಪಾಪ ಅವ್ರಿಗೆನೆ ಕೆಟ್ಟಿದೆ ನಮ್ಗೆ ಯಾರಿಗೂ ಕೆಟ್ಟ ಇಲ್ಲ ಅಂತ ಅವ್ರ ಭಾವನೆ ಇಲೆಕ್ಷನ್ ಮುಗಿದ ದಿನದಿಂದ ಅವರು ಯಾರು ಅಂತಾನೆ ಇವರಿಗೆ ಗೊತ್ತಿರೋದಿಲ್ಲ ಇಲೆಕ್ಷನ್ ಮುಗಿದ ಏಳನೇ ತಾರೀಕು ಸಾಯಂಕಾಲ ಐದು ಗಂಟೆ ಆದ್ಮೇಲೆ ನೇಹಾ ಹಿರೇಮಠ ಯಾರು ಅನ್ನೋದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ ಅದಕ್ಕೆ ಇಂಥ ಒಂದು ಹೇಯ ರಾಜಕಾರಣ ಮಾಡ್ತಾ ಇದಾರೆ ಇವರಿಗೆ ನಾಚಿಕೆ ಆಗಬೇಕು ಬಿಜೆಪಿಯವರು ಖಂಡಿತವಾಗ್ಲೂ ಬಳಸ್ಕೊಳ್ತಾ ಇದ್ದಾರೆ ಆದ್ರೆ ಜನ ಈಗ ಹುಚ್ಚಿರಿಲ್ಲ ಉತ್ತರ ಪ್ರದೇಶದಲ್ಲಿ ಏಳು ಜನ ರೈತರ ಮೇಲೆ ಪ್ರತಿಭಟನೆ ಮಾಡುವಂತ ರೈತರ ಮೇಲೆ ನೀವು ಹರಿಯಾಣದಲ್ಲ ಎಲ್ಲಿ ಮನೆ ಡೆಲ್ಲಿನಲ್ಲಿ ಏಳು ಜನರ ಮೇಲೆ ರೈತರ ಮೇಲೆ ನೀವು ಜೀಪನ್ನ ಹಾಯಿಸಿದ್ರಿ ಹಾಗಾದ್ರೆ ರೈತರ ಒಂದು ಜೀವಕ್ಕೆ ಬೆಲೆನೇ ಇಲ್ವಾ ಏಳು ಜೀವ ಹೋಯ್ತಲ್ಲ ಏನಾಯಿತು ಅದ್ರ ಪ್ರಕರಣ ಒಬ್ಬ ಹೋಮ್ ಮಿನಿಸ್ಟ್ರ ಮಗ ದೇಶದ ಹೋಮ್ ಮಿನಿಸ್ಟ್ರ ಮಗ ರೈತರ ಮೇಲೆ ಜೀಪನ್ನ ಹಾರೈಸ್ತ ಮಣಿಪುರದ ದೇಶದ ಹೆಣ್ಮಕ್ಕಳು ಬೆತ್ತಲೆಯಾಗಿ ಅವ್ರನ್ನ ಓಡಾಡಿಸಿದ್ರು ಅದ್ರ ಬಗ್ಗೆ ಏನಿಲ್ವಾ ನೇಹ ಹಿರೇಮಠು ನನ್ನ ಕುಟುಂಬದ ಮಗಳು ಅವಳಿಗೆ ಆದಂತ ಅನ್ಯಾಯ ಬೇರೆ ಮಗಳಿಗೆ ಆಗ್ಬಾರ್ದು ಅದನ್ನು ನಾವ್ ಅವಳ ಆತ್ಮಕ್ಕೆ ಶಾಂತಿ ಸಿಗೋ ರೀತಿ ಆರೋಪ ಇದೆ ನಾವು ಶಿಕ್ಷಣ ನ್ಯಾಚುರಲ್ ಯಾಕಂದ್ರೆ ಒಂದು ಹೆಣ್ಣಾಗಿ ಮಾತಾಡಕ್ ಬಯಸ್ತೀನಿ ಮಗಳಿಗೆ ಸೊ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಅನ್ಯಾಯ ಮಾಡಿಲ್ಲ ಅವರು ಓಪನ್ ಆಗಿ ಏನಾದರೂ ವೇದಿಕೆಗೆ ಬರೋದಿದ್ರೆ ನಮ್ಮ ಕಡೆಯವರು ಅವ್ರು ಏನೇನು ಅನ್ಯಾಯ ಮಾಡಿದ್ದಾರೆ ಅಂತ ಹೇಳೋರು ತುಂಬ ಜನ ಇದ್ದಾರೆ ನಮ್ಮ ಕಡೆಯವರು ಕೂಡ ಬರ್ತಾರೆ ಯಾಕಂತಂದರೆ ಅವರು ಏನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ಏನು ಅವರು ಸಹಾಯ ಮಾಡಿದ್ರು ಕೋವಿಡ್ ಸಂದರ್ಭದಲ್ಲಿ ಅವ್ರ ಕೊಡುಗೆ ಏನು ಏನು ಬೆಳಗಾವಿ ಜಿಲ್ಲೆಗೆ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ ನಮ್ಮ ಹೈಕೋರ್ಟನ್ನು ತೆಗೆದುಕೊಂಡು ಹೋದರು ಐ ಐ ಟಿ ಇಂಜಿನಿಯರಿಂಗ್ ಕಾಲೇಜನ್ನು ಹೈಕೋರ್ಟ್ ಬೆಳಗಾವಿಗೆ ಆಗಿತ್ತಲ್ಲ ಏಳು ಜನ ಜಡ್ಜ್ಗಳು ಕೂತ್ಕೊಂಡು ತೀರ್ಮಾನ ಮಾಡಿದರು ಯಾರು ಅದನ್ನು ಧಾರವಾಡಕ್ಕೆ ತೆಗೆದುಕೊಂಡು ಹೋಗಿ ಇವತ್ತು ಇಷ್ಟೊಂದು ಅವ್ರು ಇಂಡಸ್ಟ್ರಿಯಲ್ ಮಿನಿಸ್ಟ್ರ್ ಆಗಿದ್ರಲ್ಲ ನಮ್ಮ ರಾಜ್ಯಕ್ಕೆ ಇಂಡಸ್ಟ್ರಿಯಲ್ ಆಗಿ ಅವ್ರ ಕೊಡುಗೆ ಏನು ನಮ್ಮ ಜಿಲ್ಲೆಗೆ ಇಂಡಸ್ಟ್ರಿಯಲಿಸ್ಟ್ಗಳನ್ನ ಹೋಗಿ ಕೇಳಿ ಕೋವಿಡ್ ಸಂದರ್ಭದಲ್ಲಿ ಧಾರವಾಡ ಹುಬ್ಳಿನಲ್ಲಿ ಇಂಡಸ್ಟ್ರಿಗಳು ಚಾಲನೆಯಲ್ಲಿ ನಡೀತಾ ಇತ್ತು ಓಪನ್ ಆಗಿತ್ತು ಬೆಳಗಾವಿ ಇಂಡಸ್ಟ್ರಿಯಲಿಸ್ಟ್ಗಳು ಸರ್ ನಮ್ಮ ಕೆಲಸ ಮಾಡೋರು ಸಾಯ್ತಾ ಇದ್ದಾರೆ ನಮಗೆ ತೊಂದರೆ ಆಗ್ತಾ ಇದೆ ನಾವು ಬೆಂಗಳೂರ್ ನಂತರ ಸೆಕೆಂಡ್ ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸ್ ಪೇಗಳು ಜಿ ಎಸ್ ಟಿ ಪೇಗಳು ನಮಲು ಸ್ವಲ್ಪ ನೋಡಿ ಅಂತಂದ್ರೆ ಇದೇ ಜಗದೀಶ್ ಶೆಟ್ಟರ್ ಅವರು ನಮ್ಗೆ ಇಂಡಸ್ಟ್ರಿ ಓಪನ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಇದು ನಾನು ಹೇಳಿದಲ್ಲ ಇದ್ ನನಗೆ ಗೊತ್ತೂ ಇರ್ಲಿಲ್ಲ ಇದನ್ನ ನಮ್ ಇಂಡಸ್ಟ್ರಿಯಲಿಸ್ಟ್ಗಳು ನಮಗೆ ಹೇಳಿರೋ ವಿಚಾರ